ಯಾವ ಕಡೆ ಇದ್ದೀರಿ ಸರ್? ಕ್ಯಾಸಿಕ್, ಓಕೆ ಓಕೆ. ಬರ್ತಾ ಇದ್ದೀರಾ return? Yes, RV metro in 30 minutes. Okay okay, ಬನ್ನಿ, ಆರಾಮಾಗಿ ಬನ್ನಿ.
Bihari Bihari Assami.
चल, मैं अभी आगे जाऊँ है, तू ये ले ले।
ಮಂಜುಳಾ ಸಿಸ್ಟರ್ ನಮಸ್ತೆ ನಮಸ್ತೆ. ಇದು ನೋಡಿ ರಾಮೇಶ್ವರಂ ಕೆಫೆ, ಬೆಂಗಳೂರಿನಲ್ಲಿರುವಂಥ ಫೇಮಸ್ ಹೋಟ್ಲುಗಳಲ್ಲಿ ಇದು ಒಂದು. ಇದು JP ನಗರದಲ್ಲಿರೋದು. ರಾತ್ರಿ 1 ಗಂಟೆವರೆಗೂ ಓಪನ್ ಇರುತ್ತೆ. Like done, okay, thank you. Super super live. ಎಂಥ ಸೂಪರ್ ಇಲ್ಲ ಮಂಜುಳಾ ಸಿಸ್ಟರ್, ಸುಮ್ಮನೆ ಏನೋ ಮಾಡಬೇಕು ಮಾಡ್ತಾ ಇದ್ದೀವಿ ಅಷ್ಟೇ. ಸೂಪರ್ ಲೈವ್ ಎಲ್ಲ ನಿಮ್ಗಳದ್ದು, ನಮ್ಮದೇನು ಸೂಪರ್ ಇಲ್ಲ. ಮತ್ತೆ ಹೇಗಿದ್ದೀರಿ? ನಿಮ್ದು ಹೇಗೆ ನಡೀತಾ ಇದೆ YT Manjula sister? ಐಡಲ್ ಇದ್ದವರೆಲ್ಲ ಒಂದು ವಿನಂತಿ, ನೋಡಿ ಇಲ್ಲಿ ಲಿಟಲ್ ಚಾಂಪ್ ಅಂತಿದ್ದಾರೆ, ಮಂಜುಳಾ ಸಿಸ್ಟರ್ ಇದ್ದಾರೆ. ಇವ್ರಿಗೆ ಯಾರು ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡಿ.
ನಮ್ಮದು ಏನು ಕಾಸು ಇಲ್ಲ ಬಿಡಿ. ಹೌದಾ, ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಮಂಜುಳಾ ಸಿಸ್ಟರ್? ಮತ್ತು ಊಟ ಆಯಿತಾ ನಿಮ್ಮದು? ಇಲ್ಲ, ಊಟ ಮಾಡ್ಬೇಕು. ನೀವು ಬೈಕ್ಲಿ ಹೋಗ್ತಿದ್ದೀರಾ? ಹೌದು, ಹುಷಾರಾಗಿ ಹೋಗಿ. Okay okay. Friends, ಇದು ನೋಡಿ ಮ್ಯಾಕ್ಸು JP ನಗರ ಥರ್ಡ್ ಫೇಸಲ್ಲಿ ಇರುವಂಥದ್ದು. ಎಕಾನಮಿ ರೇಂಜಲ್ಲಿ ಒಳ್ಳೆ ಬಟ್ಟೆ ಬೇಕಂದರೆ ಇಲ್ಲಿ ಸಿಗತ್ತೆ. ಮಕ್ಳದ್ದು ಇರ್ಬೋದು, ದೊಡ್ಡವ್ರದ್ದು ಇರ್ಬೋದು, ಹೆಣ್ಮಕ್ಳದ್ದು ಇರ್ಬೋದು, ಒಳ್ಳೆ ರೀತಿ ಬಟ್ಟೆ ಸಿಗತ್ತೆ ಮ್ಯಾಕ್ಸಲ್ಲಿ. ಸೊ ಯಾರಾದರೂ ನೋಡ್ತಿದ್ದವರು ಇಲ್ಲಿ ಕೂಡ ಟ್ರೈ ಮಾಡ್ಬೋದು ಮ್ಯಾಕ್ಸಲ್ಲಿ. ತುಂಬ ಪ್ರೀಮಿಯಮ್ ಅಲ್ಲ, ಬಟ್ ಡೈಲಿ ಯೂಸ್ಗೆ ತುಂಬ ಒಳ್ಳೆ ಬಟ್ಟೆ ಸಿಗತ್ತೆ ಇಲ್ಲಿ. ಈಗ ನೆಕ್ಸ್ಟ್ ಹೋದರೆ ಥರ್ಡ್ ಫೇಸ್ ಬಸ್ ಸ್ಟಾಪು, ಹಿಂದ್ಗಡೆಗೆ ಹೋದರೆ ಸಾರಕ್ಕಿ ಸಿಗ್ನಲ್ಗೆ ಹೋಗುತ್ತೆ. ಯಾರು ಹೈಡಲ್ಲಿ ಇದ್ದೀರಾ ಹಾಗೆ ಒಂದು ಲೈಕ್ ಕೊಡಿ, ಜೊತೆಗೆ ಲೈವಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೂ ಕೂಡ ಬೆಂಬಲ ಕೊಡಿ. ಮಂಜುಳಾ ಸಿಸ್ಟರ್ ಇರ್ಬೋದು ಅಥವಾ ಲಿಟ್ಲ್ ಚಾಂಪ್ ಇರ್ಬೋದು, ಅವ್ರ ಜೊತೆನೂ ಕೂಡ ಕನೆಕ್ಟ್ ಆಗಿ.
ഇല്ല സ്വാമി, ഞാൻ വന്ന അന്ന് ചേച്ചിയുടെ അടുത്തോട്ടാ വന്നത്. ബൈക്കിൽ ഞാൻ ഇവിടെ ഏതാണ്ട് ഒരു 10-16 കിലോമീറ്റർ ഇങ്ങോട്ടാണ് ചേച്ചിയുടെ റൂം വരെ വരാം. ഇതിനാ വന്നത്. ആ ട്രെയിനാണ് വന്നത്. അപ്പം ഞാൻ 6:15-ന് മെസ്സേജ് ചെയ്തു. 6:15-ന് ഞാൻ അവിടെ ഇറങ്ങിയിട്ട് 10 മണിക്ക് 16 കിലോമീറ്റർ 1 കിലോമീറ്റർ രാവിലെ ബ്ലോക്കായിരുന്നു. ബ്ലോക്കിൽ കിടക്കുമായിരുന്നു. ഞാൻ ഈ ജസ്റ്റ് നടന്നില്ല.
ನೋಡಿ, ಫುಟ್ಪಾತಲ್ಲಿ ವ್ಯಾಪಾರ ಗೊಂಬೆಗಳದ್ದು.
ಇದು ಎದುರುಗಡೆ ಕಾಣಿಸ್ತಾ ಇರೋದು ವೆಗಾ ಸಿಟಿ ಮಾಲು. ಓಂ ಅಂತ ಬಂದರು. ನಮಸ್ಕಾರ ಶ್ವೇತಾ ಸಿಸ್ಟರ್, ಹೇಗಿದ್ದೀರಿ? ನೋಡಿ ಸ್ನೇಹಿತರೆ, ಬಿ ಆರ್ಟ್ ಅಂತಿದ್ದಾರೆ, ಅವರಿಗೂ ಕೂಡ ಬೆಂಬಲ ಕೊಡಿ. ಅವರು ಕೂಡ ಸೆಲ್ಫ್ ಟಾಟ್ ಆರ್ಟಿಸ್ಟ್. ಇದು ಬನ್ನೇರುಘಟ್ಟ ರೋಡು. ರೈಟ್ ಹೋದರೆ ಬನ್ನೇರುಘಟ್ಟ ಹೋಗುತ್ತೆ. ನಾನು ಮೊನ್ನೆ ಒಂದು ಹೋಟ್ಲು ತೋರಿಸಿದ್ನಲ್ಲ, ಟೈಗರ್ ಇರುವ ರೆಸ್ಟೋರೆಂಟ್, ಇದೇ ರೋಡಲ್ಲಿ ಇರೋದು ಗೊತ್ತಿಲ್ಲ. ನೋಡಿ ಬೆಂಗಳೂರು ರಸ್ತೆ ಹೆಂಗಾಗಿದೆ ಅಂತೇಳಿ, ಬನ್ನೇರುಘಟ್ಟ ರೋಡಿನ ಅಧ್ವಾನ.
ಯಾವ ಕಡೆ ಪಯಣ? ಪಾಂಡುರಂಗ ಲೇಔಟ್, ಬನ್ನೇರುಘಟ್ಟ ರೋಡಲ್ಲಿದ್ದೀನಿ ಸುನಿಲ್. Just had bro. Okay okay, ನಿಮ್ಮದು ಎನ್ಆರ್ ಪೇಟ್. ಶಿವರಾಮ್ ಮೊಗವೀರ ನಮಸ್ಕಾರ. ಯಾವ ಊರು ನಿಮ್ಮದು? ನಮ್ಮದು ಬೆಂಗಳೂರು. See you bro, good night, reach safe. Okay okay, thank you Shivaram ಅವರೇ. ತಮ್ಮದು ಯಾವ ಊರು? ನಾವು ಬೆಂಗಳೂರಿಂದ. ಯಾವ ಊರು, ಹೇಗಿದ್ದೀರಿ ಹೇಳ್ರಿ.
Good night. Okay okay. ಮತ್ತೆ ಸುನೀಲ್ ಅವರೇ, ಎಲ್ಲಿ ಬಂದು ತಲುಪಿದ್ರಿ? ಸ್ನೇಹಿತರೆ, ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಸಮಯ ಸಿಕ್ಕಿದಾಗ ನಂದು ವಿಡಿಯೋಗಳು ನೋಡಿ ಅಂತೆ. ನಾನು ಹೆಚ್ಚಾಗಿ ಕರ್ನಾಟಕದ ಜಾನಪದ ಕಲಾವಿದರ ಹಾಡುಗಳ ಬಗ್ಗೆ ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇಂಟೀರಿಯರ್ ಬಗ್ಗೆ ವಿಡಿಯೋ ಮಾಡ್ತೇನೆ. ಸೊ ನೋಡಿ, ಬೆಂಬಲ ಕೊಡಿ. ನಮಸ್ಕಾರ ನಮಸ್ಕಾರ, ಹಾಯ್ ಅಂತ ಹೇಳ್ತಿದ್ದೀರಾ. ಲೈಕ್ ಮಾಡಿಲ್ಲ ಅಂದ್ರೆ ಒಂದು ಲೈಕ್ ಮಾಡಿ.
ಶಿವಲೀಲಾ ಮನ್ಯಕೇರಿ, ನಮಸ್ಕಾರ ಶಿವಲೀಲಾ ಅವರೇ. ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಮಯ ಸಿಕ್ಕಿದಾಗ ನಂದು ವಿಡಿಯೋಗಳು ನೋಡಿ ಅಂತ ಕಮೆಂಟ್ ಹಾಕಿ. ತಾವು ಯಾವ ಊರಿಂದ, ತಮ್ಮ ಹೆಸರೇನು ಹೇಳಿ ಹಾಗೆ. ಫ್ರೆಂಡ್ಸ್, ಸೈಡಲ್ಲಿರುವಂಥವರೆಲ್ಲ ಒಂದೊಂದು ಥರ ಲೈಕ್ ಕೊಡಿ ಅಂತೆ, ಒಂದೊಂದು ಲೈಕ್ ಕೊಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಸಮಯ ಸಿಕ್ಕಿದಾಗ ನಂದು ಎಲ್ಲ ವಿಡಿಯೋಗಳು ನೋಡಿ, ವಿಡಿಯೋ ನೋಡಿ ಬೆಂಬಲ ಕೊಡಿ. ಶಿವಲೀಲಾ ಅವರೇ ಇದ್ದೀರಾ? ಅರವಿಂದ್ ಲಿಟ್ಲ್ ಚಾಂಪ್ ಇದ್ದೀರಾ?
ಒಂದು ಗಂಟೆ ಗಂಟೆ ಇರ್ತೀಯಲ್ವಾ ಮಾಡು.
ಹೋಗಲ್ವಾ?
ನೋಡಿ, ಬೀದಿ ನಾಯಿ ರಕ್ಷಣೆ ಮಾಡೋರು ಪೋಷಕರು. ನಾಯಿ ಅಂದ್ರೆ ಭಾರಿ ಇಷ್ಟ ಇವರಿಗೆ.
ಫಿಮೇಲ್ ನಾಯಿ ಅಂದ್ರೆ ತುಂಬಾ ಇಷ್ಟ.
ಅದು
ಅದೇ ಅವನ ತರನೇ ದಪ್ಪ ಐತಲ್ಲ.
ಅವ್ರದ್ದೇ ಬಂದು ತಿಂದು ಬೆಳೆದಿರ್ಬೇಕು.
ನಮ್ಮ ಅಂಗಡಿ ಬಿಸ್ಕೆಟ್ ಖಾಲಿ ಇದರಿಂದನೇ, ಪಾರ್ಲೆಜಿ ಬಿಸ್ಕೆಟ್ ಎರಡು ನಾಯಿಂದನೇ ಖಾಲಿ ಆಗೋದು ನಮ್ಮ ಅಂಗಡಿ. ಅಲ್ವಾ? ಕೇಳ್ಬೇಕಾ?
ಬಿರಿಯಾನಿ ಹಾಕಿ ತರಿಸಿ.
ಬಿರಿಯಾನಿ ಇಲ್ಲ ಮಾರ್ರೆ.
ಇಲ್ಲೇ ಇಲ್ಲ, ಬಾಗ್ಲು ಹಾಕಿದೆ.
ಅವ್ನು ಬಂದ್ ಮಾಡ್ದ ಅವ್ನು ಬಿರಿಯಾನಿ.
ಯಾಕೆ ಬೀಡಿ ಏನು ಇಲ್ಲ ಕೊಡು. ಬೀಡಿ ಕೂಡ ಚಾಯ್ ಬೇಡ, ಇವಾಗ ಟೀ ಕಮ್ಮಿ ಮಾಡಿದ್ರು.
ಮೊಮೋಸ್ ತಿಂತೀವಿ, ಚಿಕನ್ ಮೊಮೋಸು.
ಬಂದು
ಅದು ಕೂದಲು 20 ಕ್ರಾಸಿಂಗ್ ಬಂದಿದೆ.
ರಾತ್ರಿ ಬಂದಿದ್ಯಾ?
ಕೆಳಗೆ ನೋಡಿ, ಕೆಳಗೆ ನೋಡಿ.
ರಾತ್ರಿ ರಾತ್ರಿ ಮಾಡ್ತಾರೆ.
ಏನು ಏನು ಜನಿ?
ಲಿಪ್ಸ್ಟಿಕ್ ಬಂದಿದೆ ಕೆಳಗೆ. ಲ್ಯಾಕ್ಮಿ.
ಹಾ, ಓಕೆನಾ?
ಇನ್ನು ಹಂಗಂತ ಇದೆ, ಅದು ಮೇಲೆ ಬರ್ತಾ ಇದೆ ಒಟ್ಟ.
ನಮಗ್ ಗೊತ್ತಿರಲಿಲ್ಲ.
ಅಲ್ಲಿ ನೋಡಿ ಸರ್.
ಅದು ಬರ್ತಾ ಇರ್ತದೆ. ಆಪರೇಷನ್ ಮಾಡೈತೆ, ಕೆಲಸ ಮಾಡಲ್ಲ ಅದು.
ಹೌದನಾ?